ನಮ್ಮ ಕೃಷ್ಣಮೂರ್ತಿ ಸರ್ಗೆ ಈಗ ಮೀಡಿಯಾದವರು ಫೋನ್ ಮಾಡಿ ಹೇಳಿದ್ರು. ಸರಿ, ಅದಕ್ಕೆ ನಾವು ಅವ್ರು ವಿಶ್ ಮಾಡೋಕೆ ಬಂದ್ವಿ. Indian Icon Award two thousand twenty four ಅಂತೆ ಅವ್ರಿಗೆ ಅವಾರ್ಡ್ ತೊಗೊಂಡ್ರು ಅಂತ ವಿಷಯ ನನಗೆ ಕೇಳ್ಪಟ್ಟೆ. ಅದು ಮುಂದಿನ ಇಪ್ಪತ್ತೊಂದನೇ ತಾರೀಕು ಸಂಡೇ ಇದೆ. ಯಾಕೆಂದರೆ ನನ್ನ ಆತ್ಮೀಯ ಸ್ನೇಹಿತರು, ನಾನು ಸಂಡೇವರೆಗೂ ವೇಟ್ ಮಾಡಿಕೊಂಡು ಸಂತೋಷನ ಹಂಚ್ಕೊಳ್ಳಿಕ್ಕೆ ನನಗೆ ಆಗೋದಿಲ್ಲ. ಯಾಕೆಂದರೆ ಅದು ಏನಿದ್ರು ನನಗೆ ಅವತ್ತವತ್ತು ಮುಗಿದೋಗ್ಬೇಕು ಅಂತೇಳಿ ನಮ್ಮ ಸ್ನೇಹಿತರು ಹೇಳಿದ್ರು, ಬನ್ನಿ ಹೋಗೋಣ ಅಂಥೇಳಿ. ಇವತ್ತು ನಾನು ಸುಮಾರು ಒಂದು ಎಂಟರಿಂದ ಹತ್ತು ಜನ ಸ್ನೇಹಿತರು ಬಂದ್ವಿ. ಸಾಹೇಬ್ರ ಚೇಂಬರ್ ಇದು, ಎಲ್ಲ ಬಂದರೆ ಸರ್ ತೊಂದರೆ ಆಗುತ್ತೆ ಅಂತೇಳಿ ನಾವು ವಿಶ್ ಮಾಡಿಕೊಟ್ಟು ಅವ್ರಿಗೆ ಸನ್ಮಾನ ಮಾಡೋಕೆ ಬಂದಿದ್ದೀವಿ. ನಮ್ಮ ಭಾಳ ಕೃಷ್ಣಮೂರ್ತಿ ಸಾರು ನನಗೆ ಭಾಳ ಆಪ್ತ ಸ್ನೇಹಿತರು. ಈಗಾಗಲೇ ಅವರು ಇಂಡಿಯನ್ ಐಕಾನ್ ಅವಾರ್ಡ್ ಆಗಲೇ ಒಂದು ತೊಗೊಂಡಿದ್ದಾರೆ, ತೊಗೊಂಡ್ರು. ಯಾಕೆಂದರೆ ಅದನ್ನು ಯಾರು ಅದನ್ನು ಅಪ್ಲಿಕೇಶನ್ ಹಾಕಿದ್ರು ಕೊಡಲ್ಲ. ಯಾಕೆಂದರೆ ಹೆಡ್ ಆಫೀಸ್ ಡೆಲ್ಲಿ ಆದ್ದರಿಂದ ಯಾರು ಏನು ಮಾಡಿದ್ದಾರೆ ಅಂಥೇಳಿ ನಮ್ಮ ಭಾಳ ಆತ್ಮೀಯರು ಒಂದು ಹಾಕಿದ್ರು ಅರ್ಜಿ. ಅರ್ಜಿ ಅದು ರಿಜೆಕ್ಟ್ ಆಗ್ಬಿಡ್ತು. ನನಗೆ ಹೇಳಿದ್ರು, ನೋಡಿ ಸರ್ ಏನಾಯಿತು ಅಂತ. ನಾನು ಸಂಬಂಧಪಟ್ಟ ಕಮಿಟಿಗೆ ನಾನು ಮನವಿ ಮಾಡಿದ್ದೆ ಲಾಸ್ಟ್ ವೀಕಲ್ಲಿ, ಸರ್ ನಮ್ಮ ಭಾಳ ಆತ್ಮೀಯರು ಈಗಾಗಲೇ ನಮ್ಮ ರಾಜಾಜಿನಗರದಲ್ಲಿ ಭಾಳಷ್ಟು ಕೆಲಸ ಮಾಡಿದ್ರು ಅಂತೇಳಿ ರಾಜನಗರ ಕಡೆಯಿಂದ ಹಾಕ್ಸಿದ್ರು. ಆದರೆ ಅದೃಷ್ಟವಶ ನಮ್ಮ ಕೃಷ್ಣಮೂರ್ತಿ ಸರ್ಗೆ ಆ ಅಪ್ಲಿಕೇಶನ್, ಎರಡನೇ ಅಪ್ಲಿಕೇಶನ್ ಅದು ಅಕ್ಸೆಪ್ಟ್ ಆಗಿ ಅವ್ರ ಅವಾರ್ಡ್ ಅಂತೇಳಿ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಅದು ಹೇಳಿಬಿಟ್ರು. ಸರಿ, ಅವ್ರಿಗೆ ಸರ್ನ ವಿಶ್ ಮಾಡೋಣ ಅಂತೇಳಿ ನಾವು ನಾವು ನಮ್ಮ ಸ್ನೇಹಿತರೆಲ್ಲ ಬಂದು ಅವ್ರಿಗೆ ವಿಶ್ ಮಾಡಿಕೊಟ್ಟು ಸಿಹಿ ತಿನ್ಸಿದ್ವಿ.
ತುಂಬ ಧನ್ಯವಾದ ಸರ್.
ಈಗ ನಾನು ಸರ್ ಬಗ್ಗೆ ಹೇಳೋಷ್ಟಿಲ್ಲ. ಜೊತೆಗೆ ನನ್ನ ಇನ್ನೊಬ್ಬರು ನಮಗೆ ಭಾಳ ಆತ್ಮೀಯ ಸ್ನೇಹಿತರು ಸಾಹೇಬರು ಗಿರೀಶ್ ಕುಮಾರ್ ಸರ್ ಅಂತೇಳಿ, ಇವರು ಲೇಬರ್ ಸಿಂಗ್ ವಿಂಗಲ್ಲಿದ್ದಾರೆ, ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ಅವರು ಬಂದರು, ಅವ್ರಿಗೂ ಫೋನ್ ಮಾಡಿದೆ, ಸರ್ ನೋಡಿ ನಿಮ್ಮ ನಿಮ್ಮ ಒಂದು ಕ ಟೀಮಲ್ಲೇ ನಮ್ಮ ಕೃಷ್ಣಮೂರ್ತಿ ಸರ್ಗೆ ಬಂತಲ್ಲ, ನೀವು ಬನ್ನಿ ಅಂತೇಳಿ ನಾವೇ ಅವ್ರನ್ನ ಒತ್ತಾಯ ಮಾಡಿ ಅವರು ಒಂದಲ್ಲಿ ಮಾಡಬೇಕು ಅಂತೇಳಿ ನಾವು ಸನ್ಮಾನ ಮಾಡಿದ್ದೀವಿ. ಸರ್ ಈಗ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇದೇ ರೀತಿ ಅವರು ಅವಾರ್ಡ್ ಕೊಟ್ಟು ನನ್ನ ಸ್ನೇಹ ನಮ್ಮ ಸರ್ಗೆ, ಯಾಕೆಂದ್ರೆ ನನ್ನ ನನ್ನ ಸ್ನೇಹಿತರಿಗೆ ಒಂದು ಆಸೆ ಇದೆ.
ತುಂಬ ಧನ್ಯವಾದ, ತುಂಬ ಧನ್ಯವಾದ ಸರ್.
ಈ ಸಲ ನೋಡಿ ಎಷ್ಟೋ ಜನ ಕಾರ್ಪೊರೇಟ್ರಲ್ಲಿ ಲೇಡೀಸು ಜೆಂಟ್ಸ್ ಎಲ್ಲ ಫುಲ್ ಆಗ್ಬಿಟ್ಟಿದ್ದಾರೆ. ಈಗಾಗಲೇ ಕಂಟ್ರೋಲ್ ರೂಮಿಂದ ಯಾರೋ ಫೋನ್ ಮಾಡಿ ಅನಿಸ್ತದೆ, ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ ಯಾರು ಅಂತ. ನಾನಂದೆ, ಸ್ವಾಮಿ ನಾವು ಬಂದು ವಿಶ್ ಮಾಡೋಕೆ ಬಂದ್ವಿ, ದಯವಿಟ್ಟು ಕಂಟ್ರೋಲ್ ಮೇಲೆ ಫೋನ್ ಮಾಡಿ ಫೋನ್ ಮಾಡಿಕೊಂಡು ಇಲ್ಲ ಫುಲ್ ಜಾಮ್ ಮಾಡಿದರೆ ಮಳೆ ಬರ್ತದೆ ಅಂತ ಹೇಳಿದ್ರು. ಅದಕ್ಕೆ ನಾವು ಜಾಮ್ ಮಾಡೋಕೆ ಬಂದಿಲ್ಲ, ನಮ್ಮ ಸಂತೋಷದಲ್ಲಿ ನಮ್ಮಲ್ಲಿ ಜಾಮ್ ಆಗಿರೋದನ್ನು ನಾವು ಸರ್ಗೆ ಹೇಳಿ ಒಂದು ಶುಭಾಶಯ ಹೇಳಕ್ಕೆ ಬಂದಿದ್ದೀವಿ. ನನ್ನ ಕೃಷ್ಣಮೂರ್ತಿ ಸರ್ಗೆ ನಾನು ಹೃತ್ಪೂರ್ವವಾದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಅವರು ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಇದೇ ರೀತಿ ತನ್ನ ಸೇವೆ ಮಾಡಿಕೊಂಡು ಬರಲಿ.
ಸೇವೆ ಮಾಡೋಕ್ಕೆ
ಜೊತೆಗೆ ಹಲಸೂರಿನಲ್ಲಿ ಅವರು ಆಸೆ ಒಂದು ಕಾರ್ಪೊರೇಟ್ರಿಂದ ಜನಗಳಿಗೆ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ, ಇನ್ನೂ ಹೆಚ್ಚಿನ ಬೇಕು ಅಂದರೆ ನಾನು ಜನ ಗುರುತಿಸಿ ನಾನು ಒಂದು ಮಾಡ್ಲಿಂತ ಇದ್ದಾರೆ, ಅವರ ಆಸೆ ಈಡೇರಲಿ ಅಂಥೇಳಿ ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಲೇಬರ್ ಜನರ ಸೆಕ್ರೆಟರಿ ಆಗಿರ್ತಕ್ಕಂಥ ಕೃಷ್ಣಮೂರ್ತಿ ಸರ್ನ ನಾನಿವತ್ತು ಶುಭಾಶಯಗಳನ್ನ ಕೊಡ್ತಾ ನನ್ನ ಒಂದೆರಡು ಖುಷಿನ ಹಂಚ್ಕೋತೀನಿ.
Thank you sir. ಸರ್, ಈ ವೇಳೆಯಲ್ಲಿ ನಾನು ಒಂದು ಧನ್ಯವಾದ ಹೇಳಬೇಕು ನಮ್ಮ ಸಾಹೇಬ್ರಿಗೆ. ಇವರು ಕರ್ಣ ಸರು ನಮಗೆ ಅಷ್ಟು ಆತ್ಮೀಯರು. ನನಗೆ ನಾವು ಇಷ್ಟು ಒಂದು ಅಚೀವ್ಮೆಂಟ್ ಮಾಡಿದ್ದು ಬಂದು ಅದನ್ನು ಒಂದು ರೆಕಗ್ನೈಸ್ ಮಾಡಿದ್ದು ಬಂದು ನಮ್ಮ ಸಾಹೇಬ್ರೆ. ಸೊ ಅವ್ರನ್ನ ನಾವು ಎಂದಿಗೂ ಮರೆಯೋಕ್ಕಾಗಲ್ಲ ನಾನು. ಸೊ ಅದೇ ರೀತಿಯಲ್ಲಿ ನಮ್ಮ ಆಫೀಸ್ ಕಡೆಯವರು ಅಷ್ಟು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬ ಧನ್ಯವಾದ ಸರ್, ಇವತ್ತು ಬಂದು ನಮಗೆ ಈ ಕಾರ್ಯಕ್ರಮಕ್ಕೆ ಒಂದು ಜಾಯಿನ್ ಮಾಡಿದ್ದು ತುಂಬ thank you.
ನಾನೀಗ ಕಂಗ್ರಾಟ್ಸ್ ಮಾಡ್ತೀನಿ ಸಾಹೇಬ್ಗೆ.
Thank you sir.
Thank you, thank you,
Thank you sir. Thank you
ನನ್ನ ಹೆಸರು ಗಿರೀಶ್ ಕುಮಾರ್ ಅಂತ. ಆ, ನಾನು ಲೇಬರ್ ಸೆಲ್ ಸ್ಟೇಟ್ ಸೆಕ್ರೆಟ್ರಿ. ನಮ್ಮ ಸಹ ಸಹೋದ್ಯೋಗಿನ ನಾನು ಈ ಥರ ಕೆಲಸ ಮಾಡೋದಕ್ಕೆ ನಾನು ತುಂಬ ಅಭಿನಂದನೆ ಸಲ್ಲಿಸ್ತೀನಿ.
thank you.
So ಅವರು ನನ್ನನ್ನು ಹೃದಯಪೂರ್ವಕವಾಗಿ ಕರೆದು ನನ್ನನ್ನು ಗೌರವಿಸೋದಕ್ಕೆ ನಾನು ಅವ್ರಿಗೆ ಆಭಾರಿ. ಹಾಗಾಗಿ ಅವರು ತುಂಬಾ ಇಲ್ಲಿ ಲೋಕಲಾಗಿ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಲಿ ಅಂತ ನಾನು ಹೈಕಮಾಂಡ್ಗೂ ಕೂಡ ಇದನ್ನು ತರ್ತೀನಿ. ಸೊ ಇವರು ಇವರು ಇವರಲ್ಲಿರೋವಂಥ ಒಂದು ಒಳ್ಳೆಯ ಜನಪರ ಕಾರ್ಯಕ್ರಮಕ್ಕೆ, ಆಮೇಲೆ ಸಂಘಟಿತ ಅಸಂಘಟಿತ ವರ್ಗಕ್ಕೆ ಅವರು ಮಾಡ್ತಾ ಇರೋ ಸೇವೆಗೆ ನನ್ನ ಕಡೆಯಿಂದ ತುಂಬ ಹೃದಯ ಅಭಿನಂದನೆಗಳು. ಆಮೇಲೆ ಇವರಿಗೆ ಸಿಕ್ಕಿರುವಂಥ ಇಂಡಿಯನ್ ಐಕಾನ್ ಬಿಸ್ನೆಸ್ ಅವಾರ್ಡು ಕೂಡ ನಾನು ಅದಕ್ಕೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈಗ ಸರು ಮಾತಾಡಿದ್ರು, ನಂದಕುಮಾರ್ ಸರು ಸಿಹಿ ಹಂಚ್ಕೊಂಡ್ರು.
ಹಾಂ, ಅವ್ರ ಬಗ್ಗೆ ನಾನು ಹೇಳಬೇಕು. ಹಾಂ
ಯಾಕೆಂದರೆ ನಾನೀಗ ನೋಡಿದೆ, ಯಾಕೆಂದರೆ ಸರ್ ನೋಡಿದ್ರು ಎಲ್ರಿಗೂ ನಮ್ಮ ಈ ಭೂಮಂಡಲ ವಿಶ್ವದಾದ್ಯಂತ ಈ ನಮಗೆ ರಚನೆ ಮಾಡಿದ್ದು ನಮ್ಮ ಕೃಷ್ಣ ಸರ್.
ಹಾಂ ಕೃಷ್ಣ ನನಗೆ ಇವತ್ತು ಹಾಂ
ಕೃಷ್ಣ ಅಂದರೆ ಜಗತ್ತಿನಾದ್ಯಂತ ಈ ನಮ್ಮ ಕೃಷ್ಣ ಅವ್ರ ಬಗ್ಗೆ ಕೇಳದೇ ಇರೋ ಒಂದು ಜೀವಿ ಇಲ್ಲ. ಜೊತೆಗೆ ಪಕ್ಕದಲ್ಲೇ ರಾಧಾವ್ರು ಇದ್ದಾರೆ. ಯಾಕೆಂದರೆ ದಿನನಿತ್ಯ ಪೂಜೆ ಮಾಡಿಕೊಂಡು ಎಲ್ಲ ಜನಗಳು ಕಷ್ಟ ಸುಖ ಹಂಚ್ಕೊಂಡು ದಿನನಿತ್ಯ ಪೂಜೆ ಮಾಡ್ತಾರೆ. ಅವರ ಒಂದು ಜೊತೆಗೆ ಅಪ್ಪಿಗೆ ಮಾಡಿಕೊಂಡು ಅವರ ಸ ಒಂದು ಚೇಂಬರ್ನಲ್ಲಿ ಅವರ ಆಶೀರ್ವಾದ ಸದಾ ಇರ್ತಕ್ಕಂಥ ನಮ್ಮ ಕೃಷ್ಣಮೂರ್ತಿ ಸರು ಈ ತುಂಟ ಕೃಷ್ಣನ್ ಥರನೇ ನಮ್ಮ ಕೃಷ್ಣಮೂರ್ತಿ ಸರು ಎಲ್ಲ ಪ್ರಪಂಚದಾದ್ಯಂತ ಅವರು ತುಂಬ ಸ್ವೀಟಾಗಿ ಒಂದು ಧೈರ್ಯದಿಂದ ಎಲ್ಲ ಮುನ್ನುಗ್ಲಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓ thank you sir, thank you sir. ಸರ್ ತುಂಬ ಧನ್ಯವಾದ ಸರ್. ಇವತ್ತು ನನಗೆ ಇದು ಒಂದು ಬಹುಮಾನ ಕೊಟ್ಟಿದ್ದು ನನಗೆ ಆಶ್ಚರ್ಯ. ಮತ್ತು ನಮ್ಮ ಆಫೀಸ್ ಕಡೆಯವರು ತುಂಬ ಸಂತೋಷಪಟ್ಟರು ಇಂಥ ಒಂದು ದೇವ್ರದ್ದು ಒಂದು ಇದು ಕೊಟ್ಟಿದ್ದಕ್ಕೆ ತುಂಬ thanks. Thank you very much sir.
Thank you sir.
Thank you. And ಹಾಗೆ ನಾನು ನಮ್ಮ ಸಾರ್ ಬಗ್ಗೆ ಹೇಳಬೇಕು. ನಮ್ಮ ಸಾರ್ ನಂದಕುಮಾರ್ ಸರ್ ಅವರು ಹೈಕೋರ್ಟಲ್ಲಿ ಅಲ್ಲಿಂದ ನಮ್ಮ ನನ್ನ ವಿಶ್ ಮಾಡೋಕ್ಕೆ ಬಂದಿರೋದು ತುಂಬ thank you sir.
thank you, thank you,
Thank you very much. All the way at come to wish me. Thank you very much sir. So ಅದೇ ಥರ ನಮ್ಮ ಗಿರೀಶ್ ಅವರು ನಮ್ಮ ಕೆ ಪಿ ಸಿ ಸಿ ತಂಡದಲ್ಲೇ ಇರೋದವರು.
thank you.
ಸೊ ಇವರು all the way, even he had a busy schedule, but ಎಲ್ಲ ಬಿಟ್ಟು ನನಗೋಸ್ಕರ ಇಲ್ಲಿ ಬಂದು ನನಗೆ ವಿಶ್ ಮಾಡೋಕ್ಕೆ ಬಂದಿದ್ದಾರೆ. ತುಂಬ ಧನ್ಯವಾದ ಸರ್, ತುಂಬ thank you, thank you.
ಆತ್ಮೀಯ ವೀಕ್ಷಕರೇ, ಕೃಷ್ಣಮೂರ್ತಿಯವ್ರನ್ನ ಮಾತಾಡಿಸೋದಕ್ಕೆ ಅವರ ಅಭಿಮಾನಿಗಳು ತುಂಬ ಜನ ಬಂದಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಅವರವರ ಸಂತೋಷವನ್ನು ಹಂಚ್ಕೊಳ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಮತ್ತೊಬ್ಬರಿದ್ದಾರೆ, ಬನ್ನಿ ನಾನು ಅವ್ರನ್ನ ಪರಿಚಯ ಮಾಡಿಸ್ತೇನೆ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಜಯಕುಮಾರ್ ಅಂತ. ನಾನು ಇಲ್ಲಿ ಸೋಮೇಶ್ವರ ವೆಲ್ಫೇರ್ ಅಸೋಸಿಯೇಷನಲ್ಲಿ ಕಮಿಟಿ ಮೆಂಬರ್ ಆಗಿದ್ದೀನಿ ಪಾಸ್ಟ್ ಫೈ ಫೋರ್ ಇಯರ್ಸಿಂದ. ಸದ್ಯಕ್ಕೆ ಇವರು ನಮ್ಮ ಕೃಷ್ಣಮೂರ್ತಿ ಅವರು ಇವತ್ತು ಅವಾರ್ಡ್ ಸಿಕ್ಕಿದೆ, ನಮ್ಗೆ ತುಂಬ ಸಂತೋಷ. ಯಾಕಂದರೆ ಅವ್ರು ತುಂಬ ಕೆಲಸ ಮಾಡ್ತಾವ್ರೆ. ನಮ್ಗೆ ಏನೇ ಬೇಸಿಕ್ ಪ್ರಾಬ್ಲಮ್, ಸ್ಟ್ರೀಟ್ ಲೈಟ್ ಇದ್ರೂ ಸರಿ, ಡ್ರೈನೇಜ್ ಪ್ರಾಬ್ಲಮ್ ಇದ್ದರೂ ಸರಿ, ಏನೇ ಇದ್ದರೂ ನಾವು ಹೇಳಿದ ತಕ್ಷಣ ಇಮ್ಮಿಡಿಯೇಟ್ ನಮಗೆ ಎಫೆಕ್ಟ್ ಕೊಟ್ಟು ಕ್ಲೀನಾಗಿ ಮಾಡಿಕೊಡ್ತಾರೆ. ನಮಗೆ ಒಂದು ಪಾರ್ಕ್ ಒಂದು ಬೇಕಾಗಿತ್ತಿತ್ತು, ಅದನ್ನು ನಾವು ಬೆ ಎಲ್ಲ ಇದು ಮಾಡಿದ್ದೀವಿ, ಸ ಎಮ್ ಎಲ್ ಎಗೂ ತಿಳಿಸಿದ್ದೀವಿ. ಸೊ ಅದನ್ನು ಸ್ವಲ್ಪ ಮಾಡಿ ಬೇಗ ಮಾಡಿಕೊಟ್ರೆ ನಮ್ಗೆ ತುಂಬ ಅನುಕೂಲ ಆಗುತ್ತೆ ಅಂತ ಸ್ವಲ್ಪ ನೋಡ್ತಾ ಇದ್ದೀವಿ.
ಓಕೆ,
ಮಿಕ್ಕಿದೆಲ್ಲ ನಾವು ಅವ್ರ ಬಗ್ಗೆ ಹೇಳೋದೇ ಬೇಡ, is fit for the award. ಯಾಕಂದರೆ ಅಷ್ಟು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರು ಯಾವ ಕೆಲಸ ಮಾಡ್ತಾಯಿದ್ದಾರೆ, ಅವರಿಂದ ನಮಗೆ ತುಂಬ ಕೆಲಸ ಆಗ್ತಾ ಇರ್ತಿತ್ತು.
ಕೆಲಸ ಮಾಡ್ತಾ ಇದ್ದಾರೆ. ಹ್ಞೂ
ಸೊ ಇನ್ಮೇಲೆ ಆಗುತ್ತೆ ಅಂತ ಇದು ಮಾಡ್ಕೊಳ್ಳೋಣ ಅಂತ ತುಂಬ ಸಂತೋಷ ಮೇಡಮ್.
ಓಕೆ, ಸೊ ಆತ್ಮೀಯ ವೀಕ್ಷಕರೇ, ಅವರ ಸಂತೋಷವನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅದ್ರ ಬಗ್ಗೆನೂ ಸಹ ಕೃಷ್ಣಮೂರ್ತಿ ಅವ್ರ ಜೊತೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಅವರು ಎಲ್ಲ ಕೆಲಸಗಳು ಮಾಡಿಕೊಡ್ಲಿ ಅಂತ ಕೇಳಿದ್ದಾರೆ. ಎಲ್ಲ ಕೆಲಸಗಳಾಗಲಿ ಸರ್. ಕೃಷ್ಣಮೂರ್ತಿ ಅವ್ರ ಬೆಂಬಲ ನಿಮಗಿರಲಿ, ನೀವು ಅವ್ರಿಗೆ ಬೆಂಬಲ ಕೊಡಿ. ಸೊ ಮುಂದೆ ಅವರು ಕಾರ್ಪೊರೇಟ್ ಎಲೆಕ್ಷನ್ಗೂ ನಿಲ್ತಾ ಇದ್ದಾರೆ, ಸೊ ಅವ್ರಿಗೂ ಎಲ್ಲರ ಬೆಂಬಲ ಸಿಗಲಿ sir.
ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ madam.
Thank you.
Thank you madam.
ನಾನು ರಾಜಲಕ್ಷ್ಮಿ, ಇಲ್ಲಿ Cambridge layout welfare association member ಕೋ ಮೆಂಬರ್ ಆಗಿದ್ದೀನಿ. ಇಲ್ಲಿ ನಮ್ಮ ಲೇಔಟಲ್ಲಿ ಎಲ್ಲ ವಾಟ್ರದ್ದು ಆಗಲಿ, ಚರಂಡಿದಾಗಲಿ, ಎಲೆಕ್ಟ್ರಿಕ್ದಾಗಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ. ಬಟ್ ಏನು ಅಂದರೆ ನಮಗೆ ಒಂದು ಪಾರ್ಕ್ ಇಲ್ಲ ಈ ಲೇಔಟಲ್ಲಿ. ಒಂದು ಪಾರ್ಕ್ ಒಂದು ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು. ನಾವು ಇಲ್ಲಿ ಏಜ್ ಆಗಿರೋರು ಪಾರ್ಕ್ ವಾಕ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತಾಯಿದೆ. ಇಲ್ಲಿ ಕೃಷ್ಣಮೂರ್ತಿಯವ್ರಿಗೂ ನಾವು ಹೇಳಿದ್ದೀವಿ, ಮತ್ತು ಸಾಹೇಬ್ರಿಗೂ ಕೂಡ ನಾವು ಇಂಟಿಮೇಷನ್ ಕೊಟ್ಟಿದ್ದೀವಿ, ನಮಗಿಲ್ಲಿ ನಮ್ಮ ಲೇಔಟಲ್ಲಿ ಪಾರ್ಕ್ ಆಗಬೇಕು ಅಂತ ಅಂದ್ಬಿಟ್ಟು. ದಯವಿಟ್ಟು ಇದೊಂದು ಮಾಡಿಕೊಟ್ರೆ ನಮ್ಗೆ ತುಂಬ ಉಪಯೋಗ ಆಗುತ್ತೆ. ಕೃಷ್ಣಮೂರ್ತಿಯವರು ಇಲ್ಲಿ ಬಂದು ಸ್ವಲ್ಪ ದಿನ ಆಯಿತು. ಆವಾಗಿಂದ ನಾವು ಏನು ಹೇಳಿದ್ರು ಅದನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಏನೇ ಕಂಪ್ಲೇಂಟ್ಸ್ ಮಾಡಿದ್ರು ನಮಗೆ ಇದು ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯವರು ಇವರು. ಇದರಿಂದ ನಮಗೆ ಇನ್ನೂ ಅನುಕೂಲ ಆಗಬೇಕು ಅಂತ ಅಂದ್ಬಿಟ್ಟು ಕೋರ್ಕೊಳ್ತೀನಿ. ಇದನ್ನು ತಿಳ್ಕೊಂಡು ನಮಗೆ ಹ್ಯಾರಿ ಸಾಹೇಬರು ನಮಗೆ ಹೆಲ್ಪ್ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ.
ಸರ್ ನಮಸ್ಕಾರ ಸರ್. ಈಗ ನಿಮಗೆ ಇಂಡಿಯನ್ ಬಿಸ್ನೆಸ್ ಐಕಾನ್ ಅವಾರ್ಡ್ ಬಂದಿದೆ. ಹಾಗೆ ನೀವು ಕೆ ಪಿ ಸಿ ಸಿಯಲ್ಲಿ ಲೇಬರ್ ಸೆಲ್ಲಲ್ಲಿ ಸ್ಟೇಟ್ ಜನರಲ್ ಸೆಕ್ರೆಟರಿ, ಮತ್ತು ನಿಮ್ಮದೇ ಆದ ಒಂದು ಟೀಮ್ ಸ್ಪಿರಿಟ್ ಅಂತ ಒಂದು ಆಫೀಸ್ ಬೇರೆ ಇದೆ.
ಹೌದು ಹೌದು ಹೌದು
ನಿಮ್ಮ ಅಭಿಮಾನಿಗಳೆಲ್ಲ ಬಂದು ಇವತ್ತು ನಿಮಗೆ ಅವಾರ್ಡ್ ಬಂದಿರೋದಕ್ಕೆ ಸನ್ಮಾನ ಮಾಡಿದ್ದಾರೆ.
ಹೌದು ಹಾಂ
ಸೊ ಹೇಗಿದೆ ಈ ಖುಷಿಯೆಲ್ಲ ಹಂಚ್ಕೊಳ್ಳಿ ಸರ್.
ಹಾಂ ಹೌದು, ಎಲ್ಲರಿಗೂ ತುಂಬ thanks. ಇವತ್ತು ನನಗೆ ಈ ಬಿಸ್ನೆಸ್ ಐಕಾನ್ ಅವಾರ್ಡ್ ಸಿಕ್ಕಿರೋದ್ರಿಂದ ಎಲ್ಲ ನಮ್ಮ ಆಫೀಸ್ ಕಡೆಯವರು ಮತ್ತು ನಮ್ಮ ಏರಿಯಾ ಕಡೆಯವರು, ನಾನು K P C C general secretary ಆಗಿರೋ ಕಡೆ ನಮ್ಮ ಕೆ ಪಿ ಸಿ ಸಿ ಅವರು ಮಿಸ್ಟರ್ ಗಿರೀಶ್ ಅನ್ನೋರು ಬಂದಿದ್ದಾರೆ. ಮತ್ತು ನಮ್ಮ ಏರಿಯಾ ಕಡೆಯವರು ಸುಮಾರು ಜನ ಬಂದು ನನಗೆ ಇವತ್ತು ಎಲ್ಲ ಕಂಗ್ರಾಟ್ಸ್ ಮಾಡೋಕ್ಕೆ ಬಂದಿದ್ದಾರೆ. ಎಲ್ಲ ಹೂವಾರ ಎಲ್ಲ ಹಾಕಿ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. But I didn't expect, but I feel that I am deserving for this award or ಏನೋ ಗೊತ್ತಿಲ್ಲ. But still I my team, my office people ಮತ್ತು ನಮ್ಮ ಏರಿಯಾ ಕಡೆಯವರೆಲ್ಲ ಬಂದು ನನಗೆ ಈ ಥರ ಸನ್ಮಾನ ಮಾಡೋದು ತುಂಬ ಸಂತೋಷವಾಗಿದೆ. So I I hope that still I need to do further. ಇನ್ನೂ ಸುಮಾರು ಮಾಡಬೇಕಂತಿದ್ದೀವಿ. ನಮ್ಮ ಆಫೀಸ್ ಕಡೆ ಆಗಲಿ, ನಮ್ಮ ಪಕ್ಷದ ಕಡೆ ಆಗಲಿ. ನನಗೆ ಈ ಪೋಸ್ಟ್ ಸಿಕ್ಕಿರೋದು ಬಂದು ಲೇಬರ್ ಸೆಲ್ಲು. ಹಂಗಾಗಿ ನಾವು ಲೇಬರ್ ಕಡೆ ಮಾತ್ರ ಅಲ್ಲ, ಬೇರೆ ಸೋಷಿಯಲ್ ಆ್ಯಕ್ಟಿವಿಟೀಸು ಸುಮಾರು ಮಾಡ್ತಾಯಿದ್ದೀವಿ.
ಓಕೆ,
ಸೊ ಹಂಗಾಗಿ ನನಗೆ ಸಂತೋಷ ಆಗಿದೆ. ಇನ್ನು ನಾವು ಮೇ ಇನ್ನು ಬೇರೆ ಬರೋ ಸ್ಕೀಮ್ಗಳೆಲ್ಲ ನಾವು ನಮ್ಮ ಜನರಿಗೆ I mean reach ಆಗೋ ಥರ ನಾವು ಕೆಲಸಗಳು ಮಾಡ್ತಾಯಿದ್ದೀವಿ. Thank you.
ಈಗ ಏನೇನು ಮಾಡಿದ್ದೀರಾ ಸರ್? ಈಗ ಕೆ ಪಿ ಸಿ ಸಿಯಿಂದ ಒಂದಷ್ಟು ನಮ್ಮ ಪ ಎಲ್ಲರಿಗೂ ಪರಿಚಯ.
ಯಾ ಹೌದು, ಎಸ್. ಈಗ ಕೆ ಪಿ ಸಿ ಸಿ ಆಗಿ ನಮ್ಗೆ ಈ ಪೋಸ್ಟ್ ಸಿಕ್ಕಿ ನನಗೆ ಒಂದು ಎರಡು ವರ್ಷ ಆಗ್ತಾಯಿದೆ. ಈ ಎರಡು ವರ್ಷದಲ್ಲಿ ನಾವು ಸುಮಾರು ಇನಿಷಿಯಲ್ ಆಗಿ ಸ್ವಲ್ಪ ಕಲಿತಾ ಇದ್ದೀವಿ ಈ ಪಾರ್ಟಿ ವರ್ಕ್ ಅಂದರೆ ಏನಂತ. ಆಮೇಲೆ ಆಮೇಲೆ ನಾವು ಎಲ್ಲ ಕಾರ್ನರು, ಈಗ ಬ ಕರ್ನಾಟಕ ಇರೋದ್ರಿಂದ ನಾವು ಎಲ್ಲ ಜಿಲ್ಲೆಗಳಿಗೆ ಹೋಗಿದ್ದೀವಿ. ಈಗ ಬೆಂಗಳೂರು ಮಾತ್ರ ಅಲ್ಲ, ಕ ತುಮಕೂರು, ಧಾರವಾಡ, ಹುಬ್ಬಳ್ಳಿ, ಆಮೇಲೆ ಬೇರೆ ಕೆಲವು ಸುಮಾರು ಜಿಲ್ಲೆಗಳಿಗೆ ಹೋಗಿ ಸುಮಾರು ಈ ಲೇಬರ್ ಸಮಸ್ಯೆಗಳು ಏನೇನಿದೆ, ಅವರು ಶ್ರಮ ಎಷ್ಟೆಷ್ಟು ಪಡ್ತಾ ಇದ್ದಾರೆ, ಅದನ್ನೆಲ್ಲ ನಾವು ಒಂದು ಸರ್ವೆ ಮಾಡ್ಕೊಂಬಂದು ಅವ್ರಿಗೆ ಏನೇನು ಪರಿಹಾರ ಮಾಡಬೇಕೋ ಎಲ್ಲ ಮಾಡಿಸಿದ್ದೀವಿ. ಪ್ಲಸ್ ನಮ್ಮ ಏರಿಯಾ ಕಡೆ ಸುಮಾರು ಸುಮಾರು ಕೆಲಸಗಳೆಲ್ಲ ಮಾಡಿದ್ದೀವಿ, ಸೋಷಲ್ ವರ್ಕ್, ಸೋಷಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿ. ಆಮೇಲೆ ಇವತ್ತು ಲೇಬರ್ ಡೇ, ಅವತ್ತು ಲೇಬರ್ ಡೇ ಮೇ ಫಸ್ಟ್ ಅವತ್ತು ನಾವು ಸುಮಾರು ಫ್ರೀಯಾಗಿ ಎಲ್ಲ ಕೊಟ್ವಿ ಅವ್ರಿಗೆ.
May first.
ಈಗ ಗ್ಲೌಸ್ ಆಗಲಿ, ಈಗ ಬಿ ಬಿ ಎಂ ಪಿ ಕಡೆ ಅವ್ರಿಗೆ ಗ್ಲೌಸ್ ಆಗಲಿ, ಮಾಸ್ಕ್ ಆಗಲಿ, ಆಮೇಲೆ ಅವ್ರಿಗೆ ಶೂಸು ಎಲ್ಲ ಪ್ರೊವೈಡ್ ಮಾಡಿದ್ವಿ. ಈ ಥರ ಹಲವಾರು ಕೆಲಸಗಳು ನಾವು ಈ ಪೋಸ್ಟಿಂದ ನಾವು ಮಾಡ್ತಾಯಿದ್ದೀವಿ. ಜನರು ಅದನ್ನು ನಮ್ಮನ್ನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನು ಬೆಳಿಬೇಕು ಅಂತ ನಮ್ಗೆ ಆಸೆ. ಜನರ ಸೇವೆನೇ ನಮ್ಮ ಸೇವೆ.
Okay, yes sir.
ಅದು ತುಂಬ ಸಂತೋಷವಾಗಿದೆ ನನಗೆ.
ಹಾಗೆ ಈಗ ನೀವು ಒಂದು ಕಾರ್ಪೊರೇಟರ್ ಟಿಕೆಟ್ ಆಕಾಂಕ್ಷಿಗಳು, ಈ ಭಾಗದ ಒಂದು ಹಲ ಹಲಸೂರು ಭಾಗದಲ್ಲಿ ಒಂದು ಕಾರ್ಪೊರೇಟ್ ಆಗಿ ಒಂದು ಕೆಲಸ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದೀರಾ ಬಿ ಬಿ ಎಂ ಪಿ ಸದಸ್ಯರಾಗಿ, ಏನು ಹೇಳ್ತೀರಾ ಸರ್?
ಹೌದು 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 ಹೌದೌದು. ಅದೇ, ಅದು ಎಲ್ಲರಿಗೂ ಒಂದು ಡ್ರೀಮ್ ಥರ ಅದು ಅಲ್ವಾ. ಸೊ ನಾವು ಆ ಪೋಸ್ಟಿಗೆ ಅಂತ ಕೆಲಸ ಮಾಡ್ತಾಯಿಲ್ಲ, ನಮ್ಮ ಕೆಲಸ ಏನು ಜನರಿಗೆ ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ. ಅದು ಒಂದು ಆಸೆ ಇದ್ದೇ ಇರುತ್ತೆ. ಬಟ್ ಅದಕ್ಕಾಗಿ ನಾವು ಬಂದರೆ ಒಳ್ಳೇದೇ. ಬಟ್ ಅದಕ್ಕೂ ನಾವು ನಿಲ್ I mean ಕಾರ್ಪೊರೇಟ್ಗೆ ಇದಕ್ಕೆ ನಾವು ಒಂದು ಟ್ರೈ ಮಾಡ್ತಾ ಇದ್ದೀವಿ. But good, that is what I am expecting that shortly ಏನೋ.
ಇರಲಿ ಸರ್, ನಿಮ್ಮ ಎಲ್ಲ ಅಭಿಮಾನಿಗಳು ಮತ್ತು ಈ ಭಾಗದ ಜನ ಏನಿದ್ದಾರೆ ಹಲಸೂರು ಭಾಗದಲ್ಲಿ ನಿಮಗೆ ಬೆಂಬಲ ಕೊಡಲಿ.
ಹೌದು ಹೌದು
ಎಲ್ಲ ರೀತಿ ನೀವು ಪಾಪ ಜನಸೇವೆ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಗುರುತಿಸಿ ಎಲ್ಲರೂ ಹೇಳಿ.
ಹೌದು ಹೌದು ಮ್ಯಾಮ್,
ಹಾಗೆ ಸರ್, ಈಗ ನಿಮ್ಮದು ಟೀಮ್ ಸ್ಪಿರಿಟ್ ಅಂತ ಒಂದು ತಂಡ ಇದೆಯಲ್ಲ, ಏನು ಕೆಲಸ ಸರ್?
ಹೌದು ಹೌದು ಹೌದು. ಹಾಂ, actually it's a good question. In fact ನಾನು ಬಂದು ಟೀಮ್ ಸ್ಪಿರಿಟ್ ಬಂದು ಸ್ಟಾರ್ಟ್ ಮಾಡಿದ್ದು, ನಾವು ಬಂದು actually basically I am engineer.
ನಮ್ಮದು ಎಚ್ ವಿ ಎ ಸಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಎಚ್ ವಿ ಎ ಸಿ ಕಂಪನಿಯಲ್ಲಿ. But later on in two thousand ಸಿಕ್ಸ್ಟೀನಲ್ಲಿ ನಾವು ಈ ಟೀಮ್ ಸ್ಪಿರಿಟ್ ಸ್ಟಾರ್ಟ್ ಮಾಡಿದ್ವಿ. ಅವತ್ತು ನಾವು ಚಿಕ್ಕದಾಗಿದ್ವಿ, ಇವತ್ತು ಒಂದಷ್ಟು ಬೆಳೆದಿದ್ದೀವಿ. ಅಂದರೆ it's our mainly ನಮ್ಮ ಕಸ್ಟಮರ್ದು ಸರ್ವಿಸ್ ನಾವು ಅಂದರೆ ಇಮಿಡಿಯೇಟ್ ಸರ್ವಿಸ್ ನಾವು ಕೊಡೋ ಥರ ನಮ್ಮ ಕಂಪ್ನಿನ ಮಾಡಿಟ್ಟಿದ್ದೀವಿ. Like we are into this H V A C contracting, M E ಪಿನೂ ಮಾಡ್ತಾ ಇದ್ದೀವಿ ಈಗ. ಹಂಗಾಗಿ ನಾವು ಕಸ್ಟಮರು ಸುಮಾರು ಹಲವಾರು ಇದ್ದಾರೆ, not only in Bangalore, ಇಡೀ ಕರ್ನಾಟಕದಲ್ಲಾಗಲಿ ಸೌತ್ ಇಂಡಿಯಾದಲ್ಲಾಗಲಿ we are all servicing, you know we are providing service them. And moreover ನಮ್ಮ ಸೆಕ್ಟರ್ ಬಂದು ಎಲ್ಲೆಲ್ಲಂದರೆ ಕಾರ್ಪೊರೇಟು, ಫಾರ್ಮಸ್ಯೂಟಿಕಲ್ಲು, ಹಾಸ್ಪಿಟಲ್ಸು, ಇಂಡಸ್ಟ್ರಿಯಲ್ ಸೆಕ್ಟರ್ಸು, ಈ ಸೆಕ್ಟರ್ಸಲ್ಲೆಲ್ಲ ನಾವು ಆ, ಹಲವಾರು ಪ್ರಾಜೆಕ್ಟ್ಗಳನ್ನ ಮಾಡಿ ಒಂದು successful. I feel that last month ಕೂಡ ನಾವು I B M ಮತ್ತು ಎಂಬಸಿಯಲ್ಲಿ ಒಂದು ಸಕ್ಸಸ್ಫುಲ್ ಆಗಿ ಪ್ರಾಜೆಕ್ಟ್ ವಿತಿನ್ ಟೈಮ್ ಫ್ರೇಮಲ್ಲಿ ಮುಗಿಸಿದ್ದೀವಿ ಅಂತ ನಮಗೆ ಒಂದು ಅವಾರ್ಡ್ ಒಂದು ಕೊಟ್ಟಿದ್ದಾರೆ. So it's are all like make us to motivate still more to do further, ಒಂದು ಗ್ರೇಟ್ ಥಿಂಗ್ ಆಗಿ. ಇವತ್ತು ನಮ್ಮ team spirit M E P ಅಂತ ಮಾಡ್ತಾ ಇದ್ದೀವಿ. That is like H V A C, electrical, fire fightings, ಒಂದು ನೆಟ್ವರ್ಕಿಂಗ್ ಅಂತ. ಸೊ ಅದನ್ನು ಈಗ ರೀಸೆಂಟಾಗಿ ಒಂದು ಎರಡು ಮೂರು ಟೆಂಡರ್ ಆಗಿ ಪಿಚಿನ್ ಆಗಿದ್ದೀವಿ. Hopefully we may get the order and our service will continue.
Okay, So ನಿಮ್ಮ ಜೊತೆಯಲ್ಲಿರುವಂತಹ ಎಲ್ಲ ಬೆಂಬಲಿಗರು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ನಿಮ್ಮ group, ಅವ್ರಿಗೆಲ್ಲರಿಗೂ ನಿಮ್ಮ ಕಡೆಯಿಂದ ಏನು ವಿಶಸ್ ಹೇಳಿ?
Thank you. Yes yes ಎಸ್, ನನಗೇನಂದರೆ ಇವತ್ತು ಈ ಅವಾರ್ಡ್ ಸಿಕ್ಕಿದ್ದು ನಂದು ಪ್ರಯತ್ನ ಮಾತ್ರ ಅಲ್ಲ, ನಮ್ಮ ಟೀಮು, ಎಲ್ಲ team, like my office team ಆಗಲಿ, ನಮ್ಮ ಕಾಂಗ್ರೆಸ್ ಕಡೆ ಆದ್ರಾಗಲಿ, ಮತ್ತು ನಮ್ಮ ಏರಿಯಾ ಕಡೆ ಆಗಲಿ, ಎಲ್ಲರೂ ನನಗೆ ಸಪೋರ್ಟ್ ಬೆಂಬಲ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಹಿಂಗೆ ಮುಂದುವರ್ಸತ್ತಂತೆ I hope that you know ಆ ಥರ ನನಗೆ ಸಪೋರ್ಟ್ ಇದ್ದರೆ ಖಂಡಿತ ನಾವು ಮಾತ್ರ ಅಲ್ಲ, ಎಲ್ಲರೂ ಎಲ್ಲರೂ ಒಂದು I mean the growth will be there, hundred percent the growth will be there. And I am proud to be that being in a Congress, and uh, I serve lot of things like whatever my senior leaders have been taught, the same thing I would uh, able to proceed. Thank you.
Okay, so ಎಲ್ಲ ಮೀಡಿಯಾ ಒಂದು ಪ್ರತಿನಿಧಿಗಳ ಪರವಾಗಿ ಮೀಡಿಯಾ ಕಡೆಯಿಂದ ನಾವು ನಿಮಗೆ ಕಂಗ್ರ್ಯಾಟ್ಸ್ ಮಾಡ್ತೀವಿ sir.
Yes yes yeah, thank you, thank you ma'am.
Anyway ಈಗ ಒಂದು ಅವಾರ್ಡ್ ಬಂದಿದೆ, ಒಳ್ಳೇದು ವಿಶಸ್.
Yeah yeah thank you, thank you.
ಮತ್ತು Next ಏನೆಲ್ಲ ನೀವು ಕೆಲಸಗಳು ಮಾಡ್ಕೊಂಡು ಹೋಗ್ತೀರಾ, ನಾವು ಯಾವಾಗಲೂ ನಿಮ್ಮ ಜೊತೆಲಿರ್ತೀವಿ, ಬೆಂಬಲ ಇರುತ್ತೆ ಅಂತ ಹೇಳ್ತಾ ಶುಭಾಶಯ ಹೇಳೋಣ ಸರ್.
ಹೌದೌದು, ಖಂಡಿತ ಖಂಡಿತ ಖಂಡಿತ. ಶುಭಾಶಯ ಮ್ಯಾಮ್, thank you ma'am. ನಾನು ಇವತ್ತು ಇದೊಂದು ರೆಕಗ್ನೈಸ್ ಮಾಡಿ ನಮ್ಮ ಈ channel, I mean S S S S B channel ಬಂದಿರೋದು ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಆ, ಧನ್ಯವಾದಗಳು. ಅದೇ ರೀತಿಯಲ್ಲಿ ನಾವು ಇಂಥ ಒಂದು ಅಚೀವ್ಮೆಂಟ್ ಮಾಡಿದ್ದೀವಿ ಅಂತ ನೀವೆಲ್ಲ ಬಂದಮೇಲೆ ನಮ್ಗೆ ಇನ್ನೂ ಒಂದು ಬೂಸ್ಟ್ ಮಾಡ್ತಾ ಇದೆ ಇದು. ಸೊ ಈ ಥರ ಒಂದು ಇಂಟರ್ವ್ಯೂ ಕೇಳಿ ಜನರೆಲ್ಲ ಬಂದು ಪ್ರೋತ್ಸಾಹ ಕೊಡುವಾಗ ಇನ್ನೂ ನಮಗೆ ಒಂದು ಸ್ಟೆಪ್ ಮುಂದೆ ಹೋಗ್ಬೇಕಂತ ಒಂದು, I mean it's making me to motivate. Thank you very much, thank you very much ma'am.
ಆತ್ಮೀಯ ವೀಕ್ಷಕರೇ, ಕೃಷ್ಣಮೂರ್ತಿಯವರ ಬೆನ್ನೆಲುಬು ಅಂತಲೇ ಹೇಳಬೇಕು ಅವರ ಸ್ಟಾಫ್. ಯಾಕಂದರೆ ಅವ್ರು ಇಲ್ಲಿ ಕೆಲಸ ಚೆನ್ನಾಗಿ ಮಾಡಿಕೊಟ್ಟಾಗಲೇ ಹೊರಗಡೆ ಅವ್ರು ಎಲ್ಲ ರೀತಿಯ ಅವಾರ್ಡ್ಗಳು ತಗೊಳ್ಳೋದಕ್ಕೆ ಸಾಧ್ಯ. ಆ ರೀತಿಯಾಗಿ ಈ ಒಂದು ಏನು ಟೀಮ್ ಸ್ಪಿರಿಟ್ ಅಂತ ಒಂದು ಮಾಡ್ಕೊಂಡಿದ್ದಾರೆ ತಂಡ, ಆ ತಂಡದ ಎಲ್ಲ ಟೀಮ್ ಸ್ಪಿರಿಟ್ ಇಲ್ಲಿದೆ. ಅವರು ನಾನು ಮಾತಾಡಿಸ್ತಾ ಹೋಗ್ತೇನೆ, ಬನ್ನಿ ಅವ್ರ ಬಗ್ಗೆ ಕೃಷ್ಣಮೂರ್ತಿ ಅವರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ ಸರ್. ಕೃಷ್ಣಮೂರ್ತಿ ಸರ್ಗೆ ಇವತ್ತು ಒಂದು ಅವಾರ್ಡ್ ಬಂದಿದೆ, ಹಾಗೆ ಅವರ ಅಭಿಮಾನಿಗಳೆಲ್ಲ ಬಂದು ತುಂಬ ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೆಲ್ಲ ಸನ್ಮಾನ ಮಾಡಿದ್ರು. ನೀವು ಸ್ಟಾಫ್ ಆಗಿ ಎಷ್ಟು ಖುಷಿ ಅನಿಸುತ್ತೆ?
ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಇವಾಗ ಅವಾರ್ಡ್ ಬಂದಿರೋದ್ರಿಂದ ಭಾಳಷ್ಟು ಖುಷಿ ಪಡ್ತಾಯಿದ್ದೀವಿ. And I wish him all the best in the future future all works, and he has done Fantastic job as a social service and ಇನ್ನೂ ಹೊಸ ಹೊಸ ಪ್ರಾಜೆಕ್ಟ್ಸು ಹಾಗೆ ಹೊಸ ಹೊಸ ಕಂಪ್ನಿಗಳು ಓಪನ್ ಮಾಡಿಬಿಟ್ಟು ಇನ್ನು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡಲಿ ಅಂತ ಒಂದು ಹಾರೈಸ್ತಾ ಇದ್ದೀವಿ ಮೇಡಮ್.
ಓಕೆ, ಸೊ ನಿಮ್ಮ ಸಪೋರ್ಟು ಹಾಗೆ ಇದೆ.
ಹಾಗೆ ಇರುತ್ತೆ ಮೇಡಮ್ ನಮ್ಮದು.
ಎಸ್ ಸರ್. ಹಾಗೆ ಮತ್ತೊಬ್ರು ಇದ್ದಾರೆ, ನಾನು ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಈ ಕಡೆ ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ ಕೊಡಿ, ಹಾಗೆ ಸರ್ಗೆ ನಿಮ್ಮ ಒಂದು ಎನ್ಕರೇಜ್ಮೆಂಟ್ ಹೇಗಿದೆ?
ನಮಸ್ಕಾರ, ನನ್ನ ಹೆಸರು ತೌಫಿಕ್ ಅಂತ. ಆಲ್ಮೋಸ್ಟ್ ನಾನು ಟೀಮ್ ಸ್ಪಿರಿಟ್ಲಿ ಸೆವೆನ್ ಇಯರ್ಸಿಂದ ಕೃಷ್ಣಮೂರ್ತಿ ಸರ್ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಅವರು ತುಂಬ ಹಾರ್ಡ್ ವರ್ಕರು, ಕೈಂಡ್ ಹಾರ್ಟೆಡು, ಎಂಪ್ಲಾಯೀಸ್ಗಳನ್ನು ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ಆಲ್ಮೋಸ್ಟ್ ಏನಾದ್ರು ಕೆಲಸ ಇದ್ದರೆ, ಆಲ್ಮೋಸ್ಟ್ ಏನ ಯಾವುದೇ ರೀತಿ ಕೆಲಸ ಇದ್ರೂ ಸಪೋರ್ಟ್ ಮಾಡ್ತಾರೆ. ಆದ್ರ ಆದ್ದರಿಂದ ಆಲ್ಮೋಸ್ಟ್ ಈಗ ಪಾಸ್ಟ್ ಟೂ ಇಯರ್ಸಿಂದ ಅವರು ಸೋಷಿಯಲ್ ವರ್ಕು ಮಾಡ್ತಾಯಿದ್ದಾರೆ. ತುಂಬ ಕೈಂಡ್ ಹಾರ್ಟೆಡು. ಅವ್ರಿಗೆ ಹಿಂಗೆ ನಾನು ಸಕ್ಸಸ್ ಆಗಲಿ, ಇಂಥನೇ ಜಸ್ಟ್ ತುಂಬ ಅವಾರ್ಡ್ಗಳು ಸಿಗಲಿ ಅಂತ ಎಲ್ಲರಿಗೂ ನಾವು ಏನಂತಾರೆ, ಎಲ್ಲರೂ ಖುಷಿ ಆಗ್ತಾ ಇದೆ. ನಮ್ಮ ಸರ್ಗೆ ಅಟ್ಲೀಸ್ಟ್ ಒಂದು ಅವಾರ್ಡ್ ಸಿಕ್ತಲ್ಲ, ನಮ್ಗೆಲ್ಲರಿಗೂ ಒಂದು ಹೆಮ್ಮೆಯ ಮೂಮೆಂಟ್ ಅಂತ ಹೇಳ್ಬೋದು.
Yes yes okay, thank you thank you.
Wish him good luck ಅಂತ ಹೇಳ್ತೀನಿ.
ಹಾಗೆ ಇಲ್ಲೊಬ್ರು ಮೇಡಮ್ ಇದ್ದಾರೆ, ಅವ್ರನ್ನೂ ಮಾತಾಡ್ತೀನಿ. ಮೇಡಮ್, ಹಾಂ, ಹಾಗೆ ಓಕೆ. ಸೊ ಇವತ್ತು ಈ ಆಫೀಸೆಲ್ಲ ಫುಲ್ ಗಲಿಬಿಲಿ, ತುಂಬ ಜನ ಇದ್ದಾರೆ, ಎಲ್ಲ ಖುಷಿಯಾಗಿದ್ದಾರೆ. ನೀವೇನು ಹೇಳ್ತೀರಾ?
ಇಲ್ಲ, ಆ್ಯಕ್ಚುಲಿ ಸರ್ಗೆ ಅವಾರ್ಡ್ ಸಿಕ್ಕಿದ್ದು ತುಂಬಾ ಖುಷಿ ಇದೆ. ಆದರೆ ಎಲ್ಲರಿಗೂ ತುಂಬ ಲಾಂಗ್ ಟೈಮ್ ವರ್ಕ್ ಮಾಡಿದ್ಮೇಲೆ ಆ್ಯಕ್ಚುಲಿ ಈ ಥರ ಎಲ್ಲ ಅವಾರ್ಡ್ಸ್ಗಳು ಸಿಗುತ್ತೆ. ಬಟ್ ನಮ್ಮ ಸರ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಸ್ವಲ್ಪ ಹಾನೆಸ್ಟಾಗಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಒಂದು ಟು ಟೂ ತ್ರೀ ಇಯರ್ಸಿಂದನೇ. ಬಟ್ ಕೆಲವು ಜನಕ್ಕೆ after long time ten years ಎಷ್ಟೋ ತುಂಬ ವರ್ಷ ಅವ್ರು ಮಾಡಿದ್ಮೇಲೆ ಸಿಗತ್ತೆ. ಬಟ್ ನನಗೆ ಹೆಮ್ಮೆ ಇದೆ, ಅಷ್ಟು ಬೇಗ ಸಿಕ್ಕಿರೋದು ತುಂಬ ಖುಷಿ ಇದೆ.
ಸರ್ಗೆ ಇಷ್ಟು ಬೇಗ ಸಿಕ್ತು, ಅಷ್ಟು ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಮತ್ತು ನಮ್ಮ ಎಸ್ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಆ್ಯಕ್ಚುಲಿ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ, ಇವನ್ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕಲ್ಲ.
ಎಸ್ ಎಸ್, ಅದೇ ಟೀಮ್ ಸ್ಪಿರಿಟ್.
ಎಸ್, ಅದೇ team spirit.
So team Spirit ಇಂದ ತಗೊಂಡು ಸರ್ಗೆ.
ನಾವು ಆ್ಯಕ್ಚುಲಿ ಒಬ್ಬೊಬ್ಬರು ಅಂತ ನಾನು ಯಾವತ್ತೂ ಮಾಡಿಲ್ಲ. ಸೊ ನಾವು ಸರ್ ನಮ್ಮನ್ನು ಕನ್ಸಿಡರ್ ಮಾಡೋದು ಆ್ಯಸ್ ಎ ಟೀಮ್ ಅಂತ.
ಎಸ್.
ಸೊ ಒಂದ್ಸಲ ಸರ್ಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ನಾನು ಹೇಳ್ದಂಗೆ ಟ ನಾನು ಟೀಮ್ ಸ್ಪಿರಿಟ್ಲಿ ಸೇರಿದಂಗೆ ಸೆವೆನ್ ಇಯರ್ಸ್ ಆಯಿತು. ಕೃಷ್ಣಮೂರ್ತಿ ಸರ್ ತುಂಬ ಹಾರ್ಡ್ ವರ್ಕ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಈಗ ಅವರು ಪಾಸ್ಟ್ ಟೂ ಇಯರ್ಸಿಂದ ಹೆಂಗೆ ಸೋಷಿಯಲ್ ವರ್ಕು ಮಾಡ್ತಾ ಇದ್ದಾರೆ. ಅವ್ರು ಎಷ್ಟು ಹಾರ್ಡ್ ವರ್ಕು ಮತ್ತು ಎಷ್ಟು ಏನು ಎಫಿಷಿಯೆಂಟಾಗಿ ಕೆಲಸ ಮಾಡ್ತಾರಂದರೆ, ನಾವೀಗ ಹೊಸದು ನಮ್ಮದು ವಿ ಚಿಲ್ ಅಂತ ಒಂದು ಐಸ್ ಕ್ಯೂಬ್ ಅಂತ ಒಂದು ಕಂಪ್ನಿನ ಯೂಸ್ ಒಂದು ಸ್ಟಾರ್ಟಪ್ ಥರ ಒಂದು ಇನ್ನೊಂದು ನಮ್ಮ ಬ್ರಾಂಚ್, ಆ ಟೀಮ್ ಸ್ಪಿರಿಟ್ ಒಂದು ಬ್ರಾಂಚ್ ಅಂತ ನಾವು ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಟೂ ಟು ತ್ರೀ ಡೇಸಲ್ಲಿ ಅದೊಂದು ಲಾಂಚ್ ಆಗ್ತಾ ಇದೆ. ಸೊ ಅದೊಂದು ನಾನು ಕೃಷ್ಣಮೂರ್ತಿ ಸರ್ಗೆ ಆಲ್ the best ಅಂತ ಹೇಳ್ತೀವಿ.
ಹಾಗೆ ತುಂಬ ಡೈನಾಮಿಕ್ ಆಗಿ ಕೆಲಸ ಮಾಡ್ತಾರೆ, ತುಂಬ ಇನ್ನೋವೇಟಿವ್ ಐಡಿಯಾಸ್ ಇದ್ದಾವೆ. So I wish him all the best sir.